ಎಲ್ಲರಿಗೂ ಕೂಡ ಒಂದು ಒಳ್ಳೆಯ ಗುಡ್ ನ್ಯೂಸ್ ಬಂದಿದೆ ಅಂತ ಅನ್ಕೊಳ್ತಾ ಇದ್ದೀನಿ. ಇದ್ರ ಸಂಬಂಧ ವೇಟಿಂಗ್ ಕೂಡ ಮಾಡ್ತಾ ಇದ್ರಿ ಸಾಕಷ್ಟು, 2 ವರ್ಷ ಆಯಿತು. ಇಲ್ಲೊಂದು ಗುಡ್ ನ್ಯೂಸ್ ಏನಪ್ಪಾ ಅಂತಂದ್ರೆ, ಆಲ್ಮೋಸ್ಟ್ ಆಲ್ ಈ ನೋಟಿಫಿಕೇಶನ್ ಅನ್ನ 1 ಅವರ್ 2 ಅವರ್ ಆಯಿತು, ಆಲ್ಮೋಸ್ಟ್ ಆಲ್ ಎಲ್ಲರಿಗೂ ಕೂಡ ತಲುಪಿದೆ ಅಂತ ಅನ್ಕೊಳ್ತಾ ಇದ್ದೀನಿ. ನಮ್ಮ ಕರ್ನಾಟಕದವರಿಗೆ ತಲುಪಿದ್ರು ಕೂಡ ಕನ್ನಡದಲ್ಲೇನೆ HJ paramilitary YouTube ಚಾನಲ್ದಲ್ಲಿ ಇನ್ಫಾರ್ಮೇಶನ್ ಬಂದ ಮೇಲೆ ಸೊ ನಮ್ಗೆ ಗೊತ್ತಾಗುತ್ತೆ ಸರ್ ಅಂತ ಅನ್ಕೊಳ್ತಿರ್ತಕ್ಕಂಥ ಎಲ್ಲ ನನ್ನ ಸ್ಟೂಡೆಂಟ್ಸ್ಗಳೇ, ಇಲ್ಲಿ ಬಂದ್ಬಿಟ್ಟು ಇದು ಯುದ್ಧ ಮಾಡೋಕ್ಕೆ ಬಾರ್ಡರ್ದಲ್ಲಿ ನಿಂತ್ಕೊಳ್ಬೇಕು ಅನ್ಕೊಂಡಿದ್ರಿಯಪ್ಪ ಅಂತಂದ್ರೆ BSF border security force ಅಂತ ಹೇಳ್ಕೇಸಿಂದ ಬೆಸ್ಟ್ ಜಾಬ್. ಅದು ಕೇವಲ 10ನೇ ತರಗತಿ ಮುಗಿಸಿದವರಿಗೆ. ನಿಮ್ಮ ಹೈಟ್ ಕೂಡ ಕಡಿಮೆ ಇದೆನಾ ಸರ್, ನನ್ನ ಹೈಟ್ ಅಗ್ನಿವೀರಿಗೆ ಕೂಡ ಬರೋದಿಲ್ಲ, ಆದರೆ ನಾನು ಏನು ಮಾಡಬೇಕು, ನಾನೊಂದು ಡಿಫೆನ್ಸ್ ಕನಸನ್ನು ಕಟ್ಕೊಂಡಿದ್ದೀನಿ ಸರ್, ನಾನು ವರ್ದಿಯನ್ನು ಹಾಕ್ಕೊಳ್ಬೇಕು ಅಂತ ಅನ್ಕೊಂಡಿರ್ತಕ್ಕಂಥ ನನ್ನ ಸ್ಟೂಡೆಂಟ್ಸ್ಗಳಿಗೆ ಬೆಸ್ಟ್ ಆಪರ್ಚುನಿಟಿ. ಓಕೆ, ಎಲ್ಲರಿಗೂ ಕೂಡ ಆಲ್ the best ಹೇಳ್ತಾ ಇದ್ದೀನಿ. ಸಿಕ್ಕ ಅವಕಾಶವನ್ನ ಯಾವತ್ತೂ ಮಿಸ್ ಮಾಡ್ಕೊಳ್ಬೇಡ್ರಿ. 2 ವರ್ಷದಿಂದ ಕಾಯ್ತಿರ್ತಕ್ಕಂಥ ಈ BSF ಜಾಬ್ಗಳಿಗೆ ಇಲ್ಲೊಂದು ಅಪಾರ್ಚುನಿಟಿಗಳನ್ನ ಕೊಟ್ಟಿದ್ದಾರೆ. ಅದು ಬಂದ್ಬಿಟ್ಟು ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ನಲ್ಲಿ ಟ್ರೇಡ್ಸ್ಮನ್ ಹುದ್ದೆಗಳನ್ನ ಕಾಲ್ಫಾರ್ಮನ್ನ ಮಾಡಿದಾರೆ. ಸೊ ಈ ಹುದ್ದೆಗೆ ಯಾರೆಲ್ಲ ಅಪ್ಲಿಕೇಶನ್ ಹಾಕ್ಬೋದು, ಸೊ ಕ್ವಾಲಿಫಿಕೇಶನ್ ಏನ್ ಬೇಕಾಗುತ್ತಾ, ಇದರಲ್ಲಿ ಯಾವ್ಯಾವ ತರಹದ ಹುದ್ದೆಗಳನ್ನ ಕಾಲ್ಫಾರ್ಮನ್ನ ಮಾಡಿದಾರ, ಸೊ ಅದೆಲ್ಲ ಮಾಹಿತಿ ಕೂಡ ನನಗಂಕಿ ಬಹಳಷ್ಟು ಖುಷಿ ಆಗ್ತಾ ಇದೆ. ಯಾಕಂದ್ರೆ ಎಷ್ಟೋ ಜನ ಕರ್ನಾಟಕದವರಿಗೆ ಸಫ್ರೇಟ್ ಆಗಿರ್ತಕ್ಕಂಥ ಹುದ್ದೆಗಳನ್ನ ಕೊಟ್ಟಿರ್ತಾರೆ. ಇದರಲ್ಲಿ ಕಟ್ ಆಫ್ ಕೂಡ ಕರ್ನಾಟಕದವರಿಗೆ ಸಫ್ರೇಟ್ ಆಗಿ ಕಟ್ ಆಫ್ ಕೂಡ ನಿಲ್ತದ. ಓಕೆ, ಸಾಕಷ್ಟು ಜನ ಯಾಕಂದ್ರೆ ಒಂದು ಡಿಫೆನ್ಸ್ ವರ್ದಿಯನ್ನು ಹಾಕ್ಬೇಕಂತ ಅನ್ಕೊಂಡವ್ರಿಗೆ ಇದೊಂದು ಬೆಸ್ಟ್ ಅಪಾರ್ಚುನಿಟಿನೇ ಅನ್ಕೊಳ್ಬಹುದು. ಇಲ್ಲಿ ಬಂದ್ಬಿಟ್ಟು ಇದರಲ್ಲಿ ಮೇಲ್ ಮತ್ತು ಫಿಮೇಲ್, ಪುರುಷ ಮತ್ತು ಮಹಿಳೆಯರು ಇಬ್ರು ಕೂಡ ಈ ಹುದ್ದೆಗೆ ಅರ್ಜಿಗಳನ್ನ ಸಲ್ಲಿಸಬಹುದು. ಓಕೆ, ಯಾರೆಲ್ಲ BSFಗೆ ರೆಡಿ ಆಗ್ತಾ ಇದ್ದೀರಾ ಕಮೆಂಟ್ ಹಾಕಿ. Okay, start comment. BSF ಜೊತೆಗೆ ಒಂದು ಹಾರ್ಟ್ ಕೂಡ ಕಳಿಸಿ. ಓಕೆ, ಸ್ಟಾರ್ಟ್ ಆಯ್ತಾ? ಕಮೆಂಟ್ ಹಾಕಿ ಪ್ರತಿಯೊಬ್ಬರು ಕೂಡ. ನಮ್ಮ BSF, ನಮ್ಮ ಕರ್ನಾಟಕದಲ್ಲಿ ಎಷ್ಟು ಜನ BSF tradesman ಹುದ್ದೆಗೆ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರಾ, ಅವ್ರಿಗೆ ನಾವು ಇನ್ನೂ ಎಷ್ಟು ಸಪೋರ್ಟ್ ಮಾಡಬೇಕು, ಇನ್ನೂ ಏನು ಇನ್ಫಾರ್ಮೇಶನ್ ಕೊಡಬೇಕು, ಎಕ್ಸಾಮ್ ಸಿಲೆಬಸ್ ಏನಿರ್ತದ, ಎಕ್ಸಾಮ್ ಯಾವ ಥರ ಕ್ರ್ಯಾಕ್ ಮಾಡಬೇಕು, ಫಿಸಿಕಲ್ ಏನಿರ್ತದ, ಫಿಸಿಕಲ್ನಲ್ಲಿ ಯಾವ ಥರ ಫಿಸಿಕಲ್ ಟೆಸ್ಟ್ ಇರ್ತದ, 5 ಕಿಲೋಮೀಟರ್ ರನ್ನಿಂಗನ್ನು ಯಾವ ಥರ ಕ್ಯಾಪ್ಚರ್, ಯಾವ ಥರ ಫಿಟ್ ಮಾಡ್ಕೊಳ್ಬೇಕು, ಓಕೆ, ಚೆಸ್ಟ್ ಏನಿರ್ತದ, ಹೈಟ್ ಏನಿರ್ತದ, ಪ್ರತಿಯೊಂದು ಮೆಡಿಕಲ್, ಪ್ರತಿಯೊಂದು ಇನ್ಫಾರ್ಮೇಶನ್ ಅನ್ನ, ಸೊ ಯಾವುದಕ್ಕೆ ಟ್ರೇಡ್ ಸರ್ಟಿಫಿಕೇಟ್ ಬೇಕಾಗುತ್ತಾ, ಯಾವುದಕ್ಕೆ ITI ಬೇಕಾಗುತ್ತಾ, ಪ್ರತಿಯೊಂದು ಇನ್ಫಾರ್ಮೇಶನ್ ನಿಮಗೆ ಡೀಟೇಲ್ ಆಗಿ ಸಂಪೂರ್ಣವಾಗಿ ಸಿಗ್ತಿರ್ತಕ್ಕಂಥದ್ದು ನಮ್ಮ HJ paramilitary YouTube ಚಾನಲ್ದಲ್ಲಿ. ಓಕೆ, ಇಲ್ಲಿ ಬಂದ್ಬಿಟ್ಟು ಪುರುಷ ಮತ್ತು ಮಹಿಳೆಯರಿಗೆ ಸಪ್ರೇಟ್ ಸಪ್ರೇಟ್ ಆಗಿ ಹುದ್ದೆಗಳನ್ನ ಕಾಲ್ಫಾರ್ಮ್ ಅನ್ನ ಮಾಡಿರ್ತಾರೆ. ಇಲ್ಲಿ ಬಂದ್ಬಿಟ್ಟು ನಾನು ಹುದ್ದೆಗಳನ್ನ ನಿಮ್ಗೆ ಪ್ರತಿಯೊಂದು ಅಪ್ಡೇಟ್ ಅನ್ನ ಕೊಡ್ತಾ ಹೋಗ್ತೀನಿ, ಕರೆಕ್ಟಾಗಿ ತಿಳ್ಕೊಡ್ರಿ. ಇಲ್ಲಿ ಹುದ್ದೆ ಹೆಸರನ್ನ ಹೇಳ್ತಾ ಹೋಗ್ತೀನಿ, ಒಂದ್ಸರಿ ತಿಳ್ಕೊಡ್ರಿ. ಕಾಬ್ಲರ್ ಅಂತ, ಸೊ ಟೋಟಲ್ ಆಗಿರ್ತಕ್ಕಂಥ ಹುದ್ದೆಗಳನ್ನ ಹೇಳ್ಬಿಡ್ತೀನಿ. 2015 ಸಾರಿ, 2021-22ರಲ್ಲಿ ಕಾಲ್ಫಾರ್ಮ್ ಅನ್ನ ಮಾಡಿರ್ತಕ್ಕಂಥದ್ದು. ಲಾಸ್ಟ್ 1500 ಹುದ್ದೆಗಳ ಇಷ್ಟೇ ಇತ್ತು, ಜಾಸ್ತಿ 1500 ಆಯ್ತು. ನೆಕ್ಸ್ಟ್ 2900 ಏನೋ ಕಾಲ್ಫಾರ್ಮ್ ಮಾಡಿದ್ರು. ನೆಕ್ಸ್ಟ್ ಅದೇ ತರನಾಗಿ 1900, ಇಷ್ಟು ಹುದ್ದೆಗಳನ್ನ ಆಲ್ ಓವರ್ ಇಂಡಿಯಾದಲ್ಲಿ ಕಾಲ್ಫಾರ್ಮ್ ಮಾಡಿದ್ರು. ಈ ಸರಿ ನಮ್ಮ ಆಲ್ ಓವರ್ ಇಂಡಿಯಾದಲ್ಲಿ ನೋಡ್ಕೊಳ್ಳಿ ಎಷ್ಟು ಹುದ್ದೆಗಳಿದಾವಪ್ಪ ಅಂತಂದ್ರೆ 3406 ಹುದ್ದೆಗಳನ್ನ ಕರೆದಿದ್ದಾರೆ. ಎಷ್ಟು? 3406. ಅಬ್ಬಾಬಾಬಾ, ಇಷ್ಟು ಹುದ್ದೆಗಳನ್ನ ನಾನೇ ನೋಡಿದ್ದಿಲ್ಲ. ಓಕೆ, ಇಷ್ಟು ಹುದ್ದೆಗಳನ್ನ ಕಾಲ್ಫಾರ್ಮ್ ಮಾಡಿದಾರೆ. ಸ್ಟೇಟ್ ವೈಸ್ ಕಟ್ ಆಫ್ ಇರ್ತದ. ಈ ಎಕ್ಸಾಮ್ ಅನ್ನ ಯಾವ ತರ ಕ್ರ್ಯಾಕ್ ಮಾಡಬೇಕು, BSF ಅನ್ನ ವರದಿಯನ್ನ ಪಡೆದುಕೊಳ್ಬೇಕು ಅನ್ಕೊಂಡಿದ್ರೆ ಈಸಿ ಆಗಿರ್ತಕ್ಕಂಥದ್ದು. ಓಕೆ, ಇದು ಪರ್ಮನೆಂಟ್ ಆಗಿರ್ತಕ್ಕಂಥ ಹುದ್ದೆ. ನೀವು ಅನ್ಕೊಳ್ತಾ ಇದ್ರ ಅಗ್ನಿವೀರ್ ಇದೇನಾ ಸರ್, ಇದು ಟೆಂಡರ್ ಬೇಸ್ ಇದೇನಾ, ಇದು 4 ವರ್ಷದ ಜಾಬ್ ಇದೇನಾ, ಅಪ್ರೆಂಟಿಸ್ ಹುದ್ದೆನಾ? ಅಲ್ಲ, ಇದು ಬಂದ್ಬಿಟ್ಟು ಪರ್ಮನೆಂಟ್ ಆಗಿರ್ತಕ್ಕಂಥ ಹುದ್ದೆ ಇರ್ತೈತಿ. ಇದಕ್ಕೆ ನೀವು ರೆಡಿ ಆಗ್ಬೇಕಷ್ಟೇ. ರೆಡಿ ಯಾವ ತರ ಮಾಡಿಸ್ಬೇಕು, ಸೊ ಅದನ್ನ ನಾನು ಪ್ರಿಪ್ರೇಷನ್ ಅನ್ನ ನಿಮಗೆ ಮಾಡಿಸ್ಕೊಡ್ತೇನೆ. ಓಕೆ, ಇಲ್ಲಿ ಬಂದ್ಬಿಟ್ಟು ನೋಡ್ಕೊಡ್ರಿ, 2024-25ರ ರಿಕ್ರೂಟ್ಮೆಂಟ್ ಇದು. ಕಾಬ್ಲರ್ ಹುದ್ದೆಗಳನ್ನ ಕಾಲ್ಫಾರ್ಮ್ ಮಾಡೋದ. ಕಾಬ್ಲರ್ ಅಂತಂದ್ರೆ ಸೊ ಯಾವುದೇ ಒಂದು ಶೂಸ್ ಅನ್ನಾಗಿರ್ಲಿ, ಅದನ್ನ ಪಾಲಿಶ್ ಮಾಡೋದಾಗಿರ್ಲಿ, ಅದೇನಾದ್ರೂ ಆ ಸ್ಟಿಚ್ ಹಾಕೋದಾಗಿರ್ಲಿ, ಅದು 65 ಹುದ್ದೆಗಳನ್ನ ಕಾಲ್ಫಾರ್ಮ್ ಮಾಡಿದಾರ. ಅದರ ಜೊತೆಗೆ ಟೈಲರ್ ಅಂತ ಹೇಳಿ ಬಟ್ಟೆಯನ್ನ ಹೊಲಿಯೋದು 18 ಹುದ್ದೆಗಳು. ಕಾರ್ಪೆಂಟರ್ ಅಂದ್ರೆ ಏನು ಸರ್? ಕಾರ್ಪೆಂಟರ್ ಬಂದ್ಬಿಟ್ಟು ಬಡಿಗಿತನ ಅಂತ ಏನಂತೀವಲ್ಲ, ಸೊ ಅದಕ್ಕೆ ನಾವು ಕಾರ್ಪೆಂಟರ್ ಅಂತ ಅದು ಇಂಗ್ಲೀಷ್ನಲ್ಲಿ ಕಾಲ್ಫಾರ್ಮ್ ಆಗಿರ್ತದೆ. ಟೋಟಲಿ ಬಂದ್ಬಿಟ್ಟು 38 ಹುದ್ದೆಗಳು. ಅದರ ಜೊತೆಗೆ ಪ್ಲಂಬರ್. ಪ್ಲಂಬರ್ ಅಂದ್ರೆ ಏನು ಸರ್? ಯಾಕಂದ್ರೆ ನಾವು ಹಳ್ಳಿ ಜನಗಳು, ನಾವು ಇಂಥವೆಲ್ಲ ಗೊತ್ತಿರಲ್ಲ ಸರ್ ಇಂಗ್ಲೀಷ್ನಲ್ಲಿ, ಅದ್ರ ಬಗ್ಗೆ ಕನ್ನಡದಾಗ ಡೀಟೇಲ್ ಆಗಿ ಕೊಡಿ ಸರ್. ನಮ್ಗೆ ಪ್ಲಂಬರ್ ಅಂದ್ರೆ ಕನ್ನಡದಾಗ ನಮ್ಮ ಅಚ್ಚು ಕನ್ನಡದಾಗ ಹೇಳ್ಬಿಡಿ ಸರ್, ಗೌಂಡಿ, ಮಿಸ್ತ್ರಿ, ಬಡಿಯ ಈ ತರ ಹೇಳ್ಬಿಡಿ ಸರ್, ನಮ್ಗೆ ಕನ್ಫರ್ಮೇಶನ್ ಆಗುತ್ತ. ಓಕೆ, ಅದೇ ತರ ಹೇಳ್ತೀನಿ, ನಾನು ಕೂಡ ಒಬ್ಬ ಹಳ್ಳಿಯ ಹುಡುಗನೇ. ಓಕೆ, ಇಲ್ಲಿ ಬಂದ್ಬಿಟ್ಟು ನೋಡ್ಕೊಡ್ರಿ, ಅದೇ ತರನಾಗಿ ಪ್ಲಂಬರ್. ಪ್ಲಂಬರ್ ಬಂದ್ಬಿಟ್ಟು 10 ಹುದ್ದೆಗಳಿರ್ತಾವ. ಏನೋ ಪೈಪ್ ಲೈನ್ ಮಾಡ್ತಾರಲ್ಲ, ಓಕೆ, ಪೈಪ್ ಲೈನ್ ಏನ್ ಮಾಡ್ತಾರಲ್ಲ, ಸೊ ಬಿಲ್ಡಿಂಗ್ಗೆ ಅದಕ್ಕೆ ಪ್ಲಂಬರ್ ಅಂತ ಕರೀತಾರ. ಪೇಂಟರ್ ಅಂದ್ರೆ ನೀವು ಯಾವುದೋ ಒಂದು ಬಿಲ್ಡಿಂಗ್ಗೆ ಪೇಂಟ್ ಮಾಡ್ಬೇಕಾದ್ರೆ ಅದಕ್ಕೆ ಪೇಂಟರ್ ಅಂತ ಅಂತಾರ. ಅದ್ರಲ್ಲಿ ಬಂದ್ಬಿಟ್ಟು 5 ಹುದ್ದೆಗಳು. ಎಲೆಕ್ಟ್ರಿಷಿಯನ್. ಎಲೆಕ್ಟ್ರಿಷಿಯನ್ ಅಪ್ಪ ಅಂದ್ರೆ ಗೊತ್ತಿರ್ಬೋದು ನೀವು, ಎಲೆಕ್ಟ್ರಿಕ್ ವರ್ಕ್ ಮಾಡೋದು. ನಾವೇನಂತೀವಲ್ಲ ಲೈಮನ್, ಲೈಮನ್ ಏನಂತೀವಲ್ಲ, ಅವು 4 ಹುದ್ದೆಗಳನ್ನ ಕರೀತಾರ. ನೆಕ್ಸ್ಟ್ ಅದೇ ತರನಾಗಿ ಕುಕ್ ಬಂದ್ಬಿಟ್ಟು 1462. ಓಕೆ, ಸಬಾಷ್. ಕುಕ್ ನೋಡ್ಕೊಡ್ರಿ, 1462 ಹುದ್ದೆಗಳನ್ನ ಕಾಲ್ಫಾರ್ಮ್ ಅನ್ನ ಮಾಡಿದಾರ. ಎಷ್ಟು? 1462. ಟೋಟಲ್ ಆಲ್ ಓವರ್ ಇಂಡಿಯಾದಲ್ಲಿ ಕಾಲ್ಫಾರ್ಮ್ ಅನ್ನ ಮಾಡಿರ್ತಕ್ಕಂಥ ಹುದ್ದೆಗಳು ಎಷ್ಟಿದ್ದು? 1462. ಹಿಂದಿನ ವರ್ಷಗಳಲ್ಲಿ 2024ರಲ್ಲಿ ಕಾಲ್ಫಾರ್ಮ್ ಮಾಡಿಲ್ಲ, 2023ರಲ್ಲಿ ಕೂಡ ಕಾಲ್ಫಾರ್ಮ್ ಮಾಡಿಲ್ಲ, 2022ರಲ್ಲಿ ಕಾಲ್ಫಾರ್ಮ್ ಮಾಡಿದ್ರು. ಅದು ಕೇವಲ ಬಹಳ 1500 ಹುದ್ದೆಗಳನ್ನ ಕಾಲ್ಫಾರ್ಮ್ ಮಾಡಿದ್ರು. ಓಕೆ, ಅದೇ ತರ ವಾಟರ್ ಕ್ಯಾರಿಯರ್.
ಸರ್, ವಾಟರ್ ಕ್ಯಾರಿಯರ್ ಅಂದ್ರೆ ಏನು ಸರ್? ವಾಟರ್ ಅಂತಂದ್ರೆ ನೀರು, ಕ್ಯಾರಿಯರ್ ಅಂದ್ರೆ ನಮ್ಮ ಸೈಕಲ್ ಹಿಂದಿನ ಕ್ಯಾರಿಯರು. ಓಕೆ, ಇದೇ ತಾನೇ ನೀವು ಹೇಳ್ತಿರೋದು? ಅಲ್ಲ, ವಾಟರ್ ಕ್ಯಾರಿಯರ್ ಅಂತಂದ್ರೆ ಸೊ ಕುಕ್ ವರ್ಕ್ ಏನ್ ಮಾಡ್ತಿರಲ್ಲ, ಕುಕ್ ವರ್ಕಿನ ಜೊತೆಗೆ ಹೆಲ್ಪಿಂಗ್ ಏನ್ ಮಾಡ್ತಿರಲ್ಲ, ಸೊ ಕಾಯಿಪಲ್ಯ ಹೆಚ್ಚೋದು, ಸೊ ಈ ತರ ಏನ್ ಹೆಲ್ಪಿಂಗ್ ಮಾಡೋದಿರುತ್ತಲ್ಲ, ಅದಕ್ಕೆ ವಾಟರ್ ಕ್ಯಾರಿಯರ್ ಅಂತಾರ. ಓಕೆ, ವಾಟರ್ ಕ್ಯಾರಿಯರ್ ಕೂಡ ಎಷ್ಟಿದಾವು? 699 ಹುದ್ದೆಗಳು. ಎಷ್ಟು? ವಾಟರ್ ಕ್ಯಾರಿಯರ್ 699 ಹುದ್ದೆಗಳು ಕೂಡ ಇದಾವು. ಅದರ ಜೊತೆಗೆ ಸರ್ ವಾಷರ್ಮೆನ್ ಅಂದ್ರೇನು? ವಾಷರ್ಮೆನ್ ಅಂತಂದ್ರೆ ಸೊ ನೀವು ಯಾವುದೇ ಒಂದು ರೂಮ್ ಇದೆಯಪ್ಪ ಅಂದ್ರೆ ಅದನ್ನ ಕ್ಲೀನ್ ಮಾಡೋದಾಯ್ತು, ಬಾತ್ರೂಮ್ ಕ್ಲೀನಿಂಗ್ ಆಯ್ತು, ಇದೆಲ್ಲ ಕ್ಲೀನಿಂಗ್ ಅನ್ನ ಮಾಡಕತ್ತಾರ. ಸೊ ಅವ್ರ ಮಟೀರಿಯಲ್ಸ್ಗಳ ನೇಮ್ ಏನು, ಇವೆಲ್ಲ ನಿಮ್ಗೆ ಕ್ವಶನ್ಸ್ ಗಳನ್ನ ಕೇಳ್ತಾರ. ಆ ಟ್ರೇಡ್ ಟೆಸ್ಟ್ ಅನ್ನ ಪಾಸ್ ಮಾಡೋದು ಕೂಡ ನಾನೇ ಹೇಳ್ಕೊಡ್ತೀನಿ. ಟ್ರೇಡ್ ಟೆಸ್ಟ್ ನಲ್ಲಿ ಯಾವುದೇ ಒಂದು ಕ್ವಶನ್ ಮಿಸ್ಟೇಕ್ ಆಗ್ಲಾರ್ದೇ ಟ್ರೇಡ್ ಟೆಸ್ಟ್ 100ಕ್ಕೆ 100 ಪಾಸ್ ಮಾಡುವಂತ ಗೈಡೆನ್ಸ್ ಕೂಡ ನಾನು ಮಾಡ್ಕೊಡ್ತೀನಿ. ಓಕೆ, ಅದರ ಜೊತೆಗೆ ವಾಷರ್ಮನ್ ಕೂಡ 320 ಹುದ್ದೆಗಳಿದಾವೆ. ಸರ್ ಬಾರ್ಬರ್, ಬಾರ್ಬರ್ ಅಂದ್ರೆ ಏನು ಸರ್? ಇಂಗ್ಲೀಷ್ನಲ್ಲಿ ಎಲ್ಲ ಹೇಳ್ಬಿಡ್ತೀರಲ್ಲ ನೀವು. ಬಾರ್ಬರ್ ಅಂದ್ರೆ ಗೊತ್ತಲ್ಲ, ಕಟಿಂಗ್ ಮಾಡೋ. ಓಕೆ, ಹೇರ್ ಸ್ಟೈಲ್, ಮುಚ್ಚಡ್, ಮೀಸೆ ಕಟಿಂಗು, ಸೇವಿಂಗು, ಸೊ ಹೇರ್ ಕಟಿಂಗು, ಇದೆಲ್ಲ ಕಟಿಂಗ್ ಮಾಡೋರು ಏನಂತಲ್ಲ, ಸೊ ಅವ್ರಿಗೆ ಬಂದ್ಬಿಟ್ಟು ಬಾರ್ಬರ್ ಅಂತ ಕರೀತಾರೆ. ಸರ್ ಸ್ವೀಪರ್ ಅಂದ್ರೆ ಏನು ಸರ್? ಸ್ವೀಪರ್ ಅಂದ್ರೂ ಕೂಡ ನಿಮ್ಗೆ ಟ್ರೇಡ್ ವರ್ಕ್ ಏನಂತೀವಲ್ಲ, ಸೊ ನಾರ್ಮಲ್ ನಿಮ್ಗೆ ಕ್ಲೀನಿಂಗ್ ಮಾಡೋದಿಲ್ಲ, ಸೊ ಇದಕ್ಕೂ ಕೂಡ ಸ್ವೀಪರ್ ಅಂತಾರ. ನೆಕ್ಸ್ಟ್ ವೆಲ್ಡರ್, ಸಾರಿ ವೆಲ್ಡರ್, ವೆಲ್ಡರ್ ಕೂಡ ವೆಲ್ಡಿಂಗ್ ಮಷಿನ್ ಏನ್ ಮಾಡ್ತೀವಲ್ಲ, ಅದು ವೆಲ್ಡಿಂಗ್ ಕೂಡ ಎಷ್ಟಿದಾವಪ್ಪ ಅಂತಾರೆ, ಸೊ 13 ಹುದ್ದೆಗಳನ್ನ ಕಾಲ್ಫಾರ್ಮ್ ಮಾಡಿದಾರೆ. ಪಂಪ್ ಆಪರೇಟರ್ ಅಂತಂದ್ರೆ ನಿಮ್ಗೆ ಅಲ್ಲಿ ಒಳಗಡೆ ಇರ್ತಕ್ಕಂಥ ಸೊ ವಾಟರ್ ಟ್ಯಾಂಕ್ಗಳನ್ನ, ಸೊ ಪಂಪ್ ಅಂದ್ರೆ ಬಿಲ್ಡಿಂಗ್ ಏರ್ ಟ್ಯಾಂಕ್ಗಳಿರ್ತಾವ, ಅವನ್ನೆಲ್ಲ ಪಂಪ್ ಆಪರೇಟರ್ಗಳನ್ನ ಮಾಡಬೇಕು. ನೆಕ್ಸ್ಟ್ ಅವೆಲ್ಲ ಇಷ್ಟು ಹುದ್ದೆಗಳನ್ನ ಕಾಲ್ಫಾರ್ಮ್ ಅನ್ನ ಮಾಡಿದಾರ. ಸೊ ಮಹಿಳೆಯರಿಗೆ ನೋಡ್ಕೊಡ್ರಿ, ಕಾಬ್ಲರ್ ಬಂದ್ಬಿಟ್ಟು 2 ಹುದ್ದೆಗಳು, ಕಾರ್ಪೆಂಟರು 1 ಹುದ್ದೆ, ಟೇಲರು 1 ಹುದ್ದೆ, ಕುಕ್ ಬಂದ್ಬಿಟ್ಟು 82 ಹುದ್ದೆಗಳು, ಕಾನ್ಸ್ಟೇಬಲ್ ವಾಟರ್ ಕ್ಯಾರಿಯರ್ 38 ಹುದ್ದೆಗಳು, ವಾಷರ್ಮನ್ ಬಂದ್ಬಿಟ್ಟು 17 ಹುದ್ದೆಗಳು, ಬಾರ್ಬರ್ ಬಂದ್ಬಿಟ್ಟು 6 ಹುದ್ದೆಗಳು. ಸರ್ ಮಹಿಳೆಯರಿಗೂ ಕೂಡ ಕಟಿಂಗ್ ಮಾಡೋದಿರುತ್ತಾ? ಎಸ್, ಮಹಿಳೆಯರಿಗೆ ಕೂಡ ಕಟಿಂಗ್ ಮಾಡೋದಿರುತ್ತೆ. ಅಲ್ಲಿ ಲೇಡೀಸ್ ಇರೋದಿಲ್ಲ. ನಮ್ಮ ಸೈನ್ಯದಲ್ಲಿ ಹೇಳ್ತಾ ಇದ್ದೀನಿ, boys and girls same. Okay, ಯಾರಿಗೂ ಕೂಡ ಸಮಾನತೆ, ಎಲ್ಲರಿಗೂ ಇಬ್ಬರಿಗೂ ಕೂಡ ಸಮಾನತೆಯಾಗಿ ಸ್ಯಾಲ್ರಿ ಕೊಡ್ತಾರ, ಸಮಾನತೆಯಾಗಿ ವರ್ಕ್ ಕೊಡ್ತಾರ. ನಮ್ಮ ಮಹಿಳೆಯರು ಕೂಡ ಯುದ್ಧ ಮಾಡೋಕ್ಕೆ ರೆಡಿ ಇದಾರ. ಓಕೆ, ಆ ಥರ ನಮ್ಮ ಇಂಡಿಯಾದಲ್ಲಿ ಇದೆ. ಇಲ್ಲಿ ಬಂದ್ಬಿಟ್ಟು ಸ್ವೀಪರ್ ಕೂಡ ಇದಾವೆ. ಸ್ವೀಪರ್ ಎಷ್ಟು ಬಂದ್ರೆ 35 ಕ್ವಶನ್ಸ್, 35 ವೇಕೆನ್ಸಿಗಳಿದಾವೆ. ಟೋಟಲಿ ಬಂದ್ಬಿಟ್ಟು ಮಹಿಳೆಯರಿಗೆ ಎಷ್ಟಪ್ಪ ಅಂದ್ರೆ, ಸೊ ಮಹಿಳೆಯರಿಗೆ 182 ಹುದ್ದೆಗಳು. ಸೊ ಫಿಮೇಲ್ದವ್ರಿಗೆ ಎಷ್ಟಪ್ಪ ಅಂತಂದ್ರೆ, ಸೊ ಟೋಟಲಿ ಬಂದ್ಬಿಟ್ಟು 182 ಹುದ್ದೆಗಳು ಮಹಿಳೆಯರಿಗೆ. ಇನ್ನು ಉಳಿದಿರ್ತಕ್ಕಂಥ ವೇಕೆನ್ಸೀಸ್ಗಳು ಆಲ್ಮೋಸ್ಟ್ ಆಲ್ ಅಷ್ಟರಿಗೆ ಬಾಯ್ಸ್ಗಳಿಗೆ ಇದಾವು. ಓಕೆ, ಟೋಟಲಿ ಬಂದ್ಬಿಟ್ಟು ಸೊ ನಾನು ಇಷ್ಟು ವೇಕೆನ್ಸಿಗಳನ್ನ ಕೊಟ್ಟಿದ್ದೆ. ಎಷ್ಟು? 3406 ಹುದ್ದೆಗಳು. 3462 ಪ್ಲಸ್ 182 ಮಹಿಳೆಯರೆಲ್ಲ ಸೇರಿಸ್ಬಿಟ್ಟು ಸೊ 3588 ಹುದ್ದೆಗಳು, ಮೇಲ್ ಅಂಡ್ ಫಿಮೇಲ್ ಎಲ್ಲನೂ ಕೂಡಿಸ್ಬಿಟ್ಟು 3588 ಹುದ್ದೆಗಳನ್ನ ಇಲ್ಲಿ ಕರೆದಿದಾರ.
ಸರ್, ಇದಕ್ಕೆ ಫಸ್ಟ್ ಎಕ್ಸಾಮ್ ಇರುತ್ತಾ? ಸೊ ಫಿಸಿಕಲ್ ಇರುತ್ತಾ? ಸೊ ಯಾವ ಥರ ರೆಡಿ ಆಗಬೇಕು? ಇಲ್ಲಿ ನೋಡ್ಕೊಳ್ರಿ, ಕರೆಕ್ಟಾಗಿ ತಿಳ್ಕೊಳ್ರಿ. ಏಜ್ ಕ್ವಾಲಿಫಿಕೇಶನ್ ಏನಿರ್ತದ? ಸೊ ಏಜ್ ಬಂದ್ಬಿಟ್ಟು 18ರಿಂದ 25, ಏಜ್ 18 to 25. Okay, ಎಲ್ಲರೂ ಕೂಡ ಆಲ್ಮೋಸ್ಟ್ ಅಲ್ಲಿ ಕೂಗ್ ಹೊಡೆದ್ರಿ ಅಂತ ಅನ್ಕೊಳ್ತಾ ಇದ್ದೀನಿ. 18ರಿಂದ 25 ಅಂದ್ರೆ ಅಗ್ನಿವೀರ್ ಏಜ್ ಕಂಪ್ಲೀಟ್ ಆಗಿದೆ ಸರ್, SSC GD age complete ಆಗಿದೆ. ಸೊ ಇದೊಂದು ಅಪರ್ಚುನಿಟಿ ಸಿಕ್ತಲ್ಲ, ಓಕೆ. ಅದರ ಜೊತೆಗೆ OBC ದವರಿಗೆ 3 ವರ್ಷ ಏಜ್ ರಿಲ್ಯಾಕ್ಸೇಷನ್. ಅದೇ ತರನಾಗಿ SC ST ದವರಿಗೆ ಕೂಡ 5 ವರ್ಷ ಏಜ್ ರಿಲ್ಯಾಕ್ಸೇಷನ್. SC ST ದವರು 30 ವರ್ಷದವರೆಗೆ ಅಪ್ಲಿಕೇಶನ್ ಹಾಕ್ಬೋದು. OBC ದವರು 28 ವರ್ಷದವರೆಗೆ ಅಪ್ಲಿಕೇಶನ್ ಹಾಕ್ಬೋದು. ಇದೊಂದು best opportunity. Sir, 10th pass ಆಗಿದೆ ಸರ್, ನನ್ನ ಮುಂದೆ ಕ್ವಾಲಿಫಿಕೇಶನ್ ಆಗಿಲ್ಲ, ಇಷ್ಟೆಲ್ಲ ನನಗೆ ಜೋಶ್ ಮಾಡಿದ್ರಿ ಸರ್, ಕಾಲ್ಫಾರ್ಮ್ ಮಾಡಿದಾರ, ಅಪ್ಲಿಕೇಶನ್ ಹಾಕ್ಬೋದು, ಹೈಟ್ ಕಡಿಮೆ ಇದೆ, ಎಲ್ಲನೂ ಕೂಡ ಹೇಳಿದ್ರಿ ಸರ್, ಎಜುಕೇಶನ್ ಬರಲಿಲ್ಲ ಅಂದ್ರೆ ಏನು ಮಾಡಲಿ ಸರ್? ಓಕೆ, 10th pass ಆಗಿದೆಯಾ, ಜಸ್ಟ್ 10ನೇ ತರಗತಿ ಮುಗಿದಿದೆಯಾ, ಎಸ್, ಅಪ್ಲಿಕೇಶನ್ ಹಾಕ್ಬೋದು. ಇಲ್ಲಿ ಬಂದ್ಬಿಟ್ಟು ನೋಡ್ಕೊಡ್ರಿ, ಫಾರ್ ಟ್ರೇಡ್ಸ್ ಕಾನ್ಸ್ಟೇಬಲ್ ಟ್ರೇಡ್ಸ್ಗಳನ್ನ ಹೇಳ್ತೀನಿ ನೋಡ್ಕೊಡ್ರಿ. Carpenter, plumber, painter, electrician, pump operator. Next ಅದೇ ಥರನಾಗಿ ಇವಕ್ಕೆಲ್ಲ ನಾ ಟ್ರೇಡ್ ಏನು ಹೇಳಿದಿಲ್ಲ, ಅದರ ಜೊತೆಗೆ 10th ಮುಗಿದಿರಬೇಕು, 2 ಇಯರ್ ಎಕ್ಸ್ ಅಂದರೆ 2 ಇಯರ್ ಕೋರ್ಸ್ ಮುಗಿದಿರಬೇಕು. ITI ಕೋರ್ಸನ್ನು ಮುಗಿಸಿದವರಿಗೆ ಮಾತ್ರ ಇದು ನಾ ಹೇಳಿರ್ತಕ್ಕಂಥ ವೇಕೆನ್ಸೀಸ್ಗಳು. ಅದರ ಜೊತೆಗೆ 1 ಇಯರ್ ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ಬೇಕು. ಸರ್, ನಾನು 10th ಮುಗಿದಿದೆ ಸರ್. ಓಕೆ, ಇಲ್ಲಿ ನೋಡ್ಕೊಡ್ರಿ, ಕಾಬ್ಲರು, ಟೇಲರು, ವಾಷರ್ಮೆನ್ನು, ಬಾರ್ಬರು, ಸ್ವೀಪರು, ಕೋಜಿ ಅಂತ ಹೇಳ್ಕೇಶಂದ. ಸೊ ಇದಕ್ಕೆ ಬಂದ್ಬಿಟ್ಟು 10ನೇಯ ತರಗತಿ ಮುಗ್ದಿರಬೇಕು. ಸೊ ಅದ್ರ ಬಗ್ಗೆ ನಿನಗೆ ನಾಲೆಜ್ ಇರಬೇಕು, ಆ ಟ್ರೇಡ್ ಬಗ್ಗೆ ನಾಲೆಜ್ ಇರ್ಬೇಕು ಸರ್. ಯಾವುದೇ ತರನಂತ ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ಕೂಡ ಬೇಕಾಗಿಲ್ಲ. ಏನು ನಾಲೆಡ್ಜ್, ಟ್ರೇಡ್ ಟೆಸ್ಟ್ ಇರುತ್ತಾ, ಟ್ರೇಡ್ ಟೆಸ್ಟ್ ಪಾಸ್ ಮಾಡ್ಕೊಳ್ಬೇಕಾದ್ರೆ ನಿನ್ನ ಹತ್ರ ಆ ಎಲಿಜಿಬಿಲಿಟಿ ಬೇಕಾಗುತ್ತಾ, ಆ ಟ್ರೇಡ್ ಟೆಸ್ಟ್ ನಾಲೆಜ್ ಕೂಡ ಇರಬೇಕಾಗುತ್ತಾ. Must qualify trade test the respective trade conducting by recruitment board. BSF ನವರೇ ನಿಮ್ಗೆ ಟ್ರೇಡ್ ಟೆಸ್ಟ್ ಅನ್ನ ಕಂಡಕ್ಟ್ ಮಾಡ್ತಾರ, ಆ ಟ್ರೇಡ್ ಟೆಸ್ಟ್ ಅನ್ನ ಪಾಸ್ ಮಾಡಬೇಕು. ಇದಕ್ಕೆ ಯಾವುದೇ ತರನಾದಂತ ನೀನು ನೋಡ್ಕೊಳ್ರಿ ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ಕೂಡ ಬೇಕಾಗಿಲ್ಲ. ನಾನು ಎರಡನೇ ಇದೇನು ಹೇಳಿದಿಲ್ಲ ವೇಕೆನ್ಸಿಗಳಿಗೆ ಸರ್. ಮೂರನೇ ಸರ್, ನಮ್ ಕುಕ್ ಬಿಟ್ರಿ ಅಲ್ಲ ಸರ್, ನಾವು ಹಾಕೋದೇ ಆಲ್ಮೋಸ್ಟ್ ಅಲ್ಲಿ ಕುಕ್. ಯಾಕಂದ್ರೆ ನಮ್ಗೆ ರೂಮ್ನಾಗತಿ ಚಿಕನ್ ಮಾಡಿದ್ದು, ಊರಾಗ ಹೊಲದಾಗ ಒಲಿ ಹೂಡಿದ್ದು, ಚಿಕನ್ ಎಲ್ಲ ಮಾಡಿವಿ ಸರ್, ನಮಗೆಲ್ಲ ಕುಕ್ ಮಾಡ್ಬೋದು ಸರ್. ನಾವು ಉಳ್ಳಾಗಡ್ಡಿನೂ ಹೆಚ್ಚ್ತೀವಿ ಸರ್, ಟಮಾಟಿನೂ ಹೆಚ್ಚ್ತೀವಿ. ಕುಕ್ ಬಗ್ಗೆ ಹೇಳ್ರಿ ಸರ್, ಎಲ್ಲಾನು ಹೇಳಿದ್ರಿ. ಓಕೆ, ಕುಕ್ ನೋಡ್ಕೊಳ್ಳಿ. ಕುಕ್ ಅಂದರೆ ಅಡಿಗೆ ಮಾಡುವ, ವಾಟರ್ ಕ್ಯಾರಿಯರ್. ಓಕೆ, ಇವೆರಡಕ್ಕೂ ಕೂಡ ವೆಲ್ಟರ್ ನೋಡ್ರಿ, ವೇಟರ್. ಅದರ ಜೊತೆಗೆ ಸರ್ ಇವು ಮೂರು ಹುದ್ದೆಗಳಿಗೆ ಏನು ಬೇಕಂದ್ರೆ 10th pass ಆಗಿರಬೇಕು, NSQF. Okay, ಇಲ್ಲಿ ಡಲ್ ಹೊಡೆದ್ರೆ ನಮ್ಮ ಹುಡುಗರೆಲ್ಲರೂ ಏನು NSQF. So NSQF ಅಂದ್ರೆ ಏನು? National skills qualifications framework. ಅಂದ್ರೆ ಈ ಸರ್ಟಿಫಿಕೇಟ್ ಅನ್ನು ಪ್ರತಿಯೊಬ್ಬರು ಕೂಡ ಪಡೆದುಕೊಂಡಿರಬೇಕು. ಅಯ್ಯೋ ಸರ್, ಏನು ಸರ್ ನೀವು ನಮ್ಗೆ ಇಷ್ಟೆಲ್ಲ ಹೇಳಿ ಬೇಜಾರು ಮಾಡಿಬಿಟ್ರಿ.
ಓಕೆ, NSQF certificate ಬೇಕಾ? ಸೊ ವೇಟ್ ಮಾಡಿ, ಎಲ್ಲರೂ ಕೂಡ ಸಿಗ್ತದೆ. NSQF certificate ಕೂಡ ನೀವು ಅದೊಂದು ಕೋರ್ಸ್ ಇರುತ್ತೆ, ಆ ಕೋರ್ಸ್ ಎಲ್ಲಿ ಸಿಗ್ತದ ಅದ್ರ ಬಗ್ಗೆ ನಾನು ಡೀಟೇಲ್ ಆಗಿ ಕೊಡ್ತೀನಿ. ಸೊ ಯಾರು ಕೂಡ ಕಾಲ್ಗಳನ್ನ ಮೆಸೇಜ್ಗಳನ್ನ ಮಾಡಬೇಡಿ. ಪ್ರತಿಯೊಬ್ಬರಿಗೂ ಕೂಡ NSQF ಬಗ್ಗೆ ಕಮೆಂಟ್ಗಳನ್ನ ಹಾಕಕ್ಕೆ ಹೋಗ್ಬೇಡ್ರಿ. ಓಕೆ, ಇನ್ನು ಉಳಿದಿರ್ತಕ್ಕಂಥ ಟ್ರೇಡ್ ಇರ್ತಾವೆ, ಹಾಕ್ತಿದ್ರೆ ಹಾಕ್ಬೋದು. ಸೊ NSQF ನೀವು ಕೋರ್ಸ್ ಇರುತ್ತಾ, ಆ ಕೋರ್ಸ್ ಮಾಡ್ಕೊಂಡ್ಬಿಟ್ಟು ಕೂಡ ನೀವು ಅಪ್ಲೈ ಮಾಡ್ಬೋದು. ಓಕೆ, NSQF ಸರ್ಟಿಫಿಕೇಟನ್ನು ಕಂಪಲ್ಸರಿಯಾಗಿ ಹೊಂದಿರಲೇಬೇಕು. ನೆಕ್ಸ್ಟ್ ಅದೇ ಥರನಾಗಿ ಜೊತೆಗೆ ಫಿಸಿಕಲ್ ಸ್ಟ್ಯಾಂಡರ್ಡ್ ಏನಿರುತ್ತೆ ಸರ್? ಸರ್ ಹೈಟ್ ಬಗ್ಗೆ ಹೇಳಿ sir. Okay, all candidates, okay, all candidates ನೋಡ್ಕೊಳ್ರಿ, ಎಲ್ಲ ಕಾಸ್ಟ್ನವರಿಗೆ 165 ಸೆಂಟಿಮೀಟರ್, ST ಕೆಟಗರಿಯವರಿಗೆ 160 centimetre. ಯಾರಿಗೆ? ST ಕೆಟಗರಿಯವರಿಗೆ 160 ಸೆಂಟಿಮೀಟರ್. ಇದು ST, ಇದು ಆಲ್ ಕೆಟಗರಿ. ಓಕೆ, ಆಲ್ ಕೆಟಗರಿದವರಿಗೆ 165, ಇನ್ನು ಉಳಿದಿರ್ತಕ್ಕಂಥವ್ರಿಗೆ 160. ಸರ್ 165 ಆದರೆ ಬರುತ್ತೆ ಸರ್, ನಾನು ಅಗ್ನಿವೀರ್ 1 ಸೆಂಟಿಮೀಟರ್ದಲ್ಲಿ ಹೈಟ್ ಫೇಲ್ ಆಗಿದ್ದೀನಿ. ಓಕೆ, ಅಪ್ಲಿಕೇಶನ್ ಹಾಕು. ಓಕೆ, ಅಪ್ಲಿಕೇಶನ್ ಹಾಕಕ್ಕೆ ರೆಡಿ ಆಗು, ಡಾಕ್ಯುಮೆಂಟ್ಸ್ಗಳನ್ನ ರೆಡಿ ಮಾಡ್ಕೋ, ಎಕ್ಸಾಮ್ ಪ್ರಿಪ್ರೇಷನ್ನ ರೆಡಿ ಆಗು. ಎಕ್ಸಾಮ್ ಲ್ಯಾಂಗ್ವೇಜ್ ಬಂದ್ಬಿಟ್ಟು ಇಂಗ್ಲೀಷ್ ಅಂಡ್ ಹಿಂದಿಯಲ್ಲಿ ಇರ್ತದ. ಸೊ ಈಸಿ ಆಗಿರ್ತಕ್ಕಂಥ ಕ್ವಶನ್ಸ್ಗಳು ಇರ್ತಾವೆ, ಯಾವ ಥರ ಕ್ವಶನ್ಸ್ಗಳು ಬರ್ತಾವೆ, ಯಾವ ಥರ ರೆಡಿ ಆಗಬೇಕು ಅದನ್ನು ಕೂಡ ನಾನು ಗೈಡೆನ್ಸ್ ಮಾಡ್ತೀನಿ. ಸರ್ ಜಸ್ಟ್ ಏನು ಸರ್, ಮಹಿಳೆಯರಿಗೆ ನೋಡ್ಕೊಡ್ರಿ, ಮಹಿಳೆಯರಿಗೆ ಹೈಟ್ ಎಷ್ಟು ಬೇಕಾಗುತ್ತೆ ಅಂತಂದ್ರೆ 155 ಸೆಂಟಿಮೀಟರ್. ಓಕೆ, ಅವರು ಕೂಡ ಕೂಗ್ ಹೊಡೆದ್ರು. ಅದೇ ಥರನಾಗಿ 148 ST category ಅವರಿಗೆ, 148 ST category ಅವರಿಗೆ. ಓಕೆ, ಇನ್ನು ಉಳಿದಿರ್ತಕ್ಕಂಥವ್ರಿಗೆ 155 ಸೆಂಟಿಮೀಟರ್. ಸರ್ ಚೆಸ್ಟ್ ಎಷ್ಟು ಬೇಕು ಸರ್? 75 ಇಂದ 80 ಬಾಯ್ಸ್ಗೆ 75 ಇಂದ 85, 8, 75 ಇಂದ 80 ಸೆಂಟಿಮೀಟರ್ ಚೆಸ್ಟ್ ಇರಬೇಕು ಸರ್. ಆಯ್ತಾ ಸರ್? ಇಷ್ಟೇ ನೋಟಿಫಿಕೇಶನ್ದಲ್ಲಿ ಇರ್ತಕ್ಕಂಥದ್ದು. ಸೊ ಅಪ್ಲಿಕೇಶನ್ ಇನ್ನೂ ಸ್ಟಾರ್ಟ್ ಆಗಿಲ್ಲ. ಸೊ ಇದು ವೆಬ್ಸೈಟ್ನಲ್ಲಿ ಇದೊಂದು PDF ಅನ್ನು ಹಾಕಿದಾರ. ಸೊ ಅಪ್ಲಿಕೇಶನ್ ಶಾರ್ಟ್ ನೋಟಿಫಿಕೇಶನ್ ಮಾತ್ರ ಹಾಕಿದಾರ. ಸೊ ನಾನು ಇದ್ರ ಬಗ್ಗೆ ಎಕ್ಸಾಮ್ ಸಿಲೆಬಸ್ ಏನಿರ್ತದ, ಸೊ ಅಪ್ಲಿಕೇಶನ್ ಯಾವಾಗ ಸ್ಟಾರ್ಟ್ ಆಗುತ್ತೆ, ಸೊ ನೋಟಿಫಿಕೇಶನ್ ಮಾತ್ರ ಆಗಿದೆ, ಶಾರ್ಟ್ ನೋಟಿಫಿಕೇಶನ್. ಸೊ ಇದ್ರ ಬಗ್ಗೆ ಡೀಟೇಲ್ ಆಗಿ ನಾಳೆ ಅಥವಾ ನಾಡ್ದ ಸಂಪೂರ್ಣವಾಗಿ ಎಕ್ಸಾಮ್ ಸಿಲೆಬಸ್ಸು, ಸೊ ಯಾವ ಥರ ರೆಡಿ ಆಗಬೇಕು, ನೆಗೆಟಿವ್ ಮಾರ್ಕಿಂಗ್ ಏನಿದೆ, ಸೊ ಎಷ್ಟು ಮಾರ್ಕ್ಸನ್ನು ಟಚ್ ಮಾಡ್ಬೋದು, ಸೊ ಯಾವ ಚಾಪ್ಟರ್ಗಳನ್ನ ಕೇಳ್ತಾರ. ಓಕೆ, ಇದಕ್ಕೆ ಬಂದ್ಬಿಟ್ಟು 5 ಕಿಲೋಮೀಟರ್ಸ್ ರನ್ನಿಂಗ್ ಇರುತ್ತೆ. 5 ಕಿಲೋಮೀಟರ್ ರನ್ನಿಂಗ್ 24 ನಿಮಿಷದಲ್ಲಿ ಕವರ್ ಮಾಡ್ಕೊಳ್ಬೋದು ಆರಾಮ್ಸೆಗೆ. ಹೈಟ್ ಕುಂತೆಪ್ಪ ಅಂತಂದ್ರೆ ಸೊ ಪ್ರತಿಯೊಬ್ಬನು ಕೂಡ BSF border security ಫೋರ್ಸ್ನಲ್ಲಿ ವರ್ದಿಯನ್ನ ಹಾಕೋಕೆ ಒಳ್ಳೆಯ ಅಪಾರ್ಚುನಿಟಿ ಕೂಡ ಇದರಲ್ಲಿ ಸಿಕ್ಕಿದೆ. ರೆಡಿ ಇದ್ದೀರಾ? ಆಲ್ಮೋಸ್ಟ್ ಅಲ್ಲಿ ನಮ್ಮ ಹುಡುಗರು ಯುದ್ಧ ಮಾಡೋಕೆ ರೆಡಿ ಆದ್ರು. ಇನ್ಮೇಲೆ ಸ್ಟಾರ್ಟ್. ಇಷ್ಟು ದಿನ ನಾವು ಶೂಸನ್ನು ತೆಗೆದಿಟ್ಟಿದ್ವಿ, ಇನ್ನು ಮ್ಯಾಗ ಹಾಕ್ತೀವಿ. ರೆಡಿ ಸರ್? ಬಹಳಷ್ಟು ಫೀಲಿಂಗ್ ಆಗ್ತಾ ಇತ್ತು ಸರ್ BSFನಲ್ಲಿ, ಯಾಕೆಂದರೆ ಕಡಿಮೆ ಇರ್ತಕ್ಕಂಥ ಹೈಟ್ ಹುದ್ದೆಯನ್ನು ಕಾಲ್ಫಾರ್ಮ್ ಮಾಡ್ತಿರ್ಲಿಲ್ಲ. ಸೊ ಅದೇ ಥರನಾಗಿ CRPF, ITBP, CISF ಇವನ್ನೆಲ್ಲ ಕಾಲ್ಫಾರ್ಮ್ ಮಾಡ್ತಿದ್ರು ಸರ್ ಟ್ರೇಡ್ಸ್ಮನ್ನನ್ನು, ಬಟ್ ಹೈಟ್ ಕುಂದಿರ್ತಿದ್ದಿಲ್ಲ ಸರ್. ಇದೊಂದು ನಮಗೆ ಒಳ್ಳೆಯ ನ್ಯೂಸನ್ನು ತೋರಿಸಿದ್ರಿ ಸರ್. ಪ್ರತಿಯೊಬ್ಬರಿಗೆ ಕೂಡ ಒಂದೇನೋ ಫೀಲ್ ಆಗ್ತಾ ಇದೆ ಅಂತ ಅನ್ಕೊಳ್ತಾ ಇದ್ದೀನಿ. ನನಗೂ ಕೂಡ ಬಹಳಷ್ಟು ಫೀಲ್ ಆಗ್ತಾ ಇದೆ. ಎಷ್ಟೋ ಕನಸನ್ನ ಕಟ್ಟಿರ್ತಕ್ಕಂಥ ನಮ್ಮ ಸ್ಟೂಡೆಂಟ್ಸ್ಗಳು ಹೈಟ್ನಲ್ಲಿ ಫೇಲ್ಯೂರ್ ಆಗಿ ಬಂದಿರತಕ್ಕಂಥ ಎಲ್ಲ ನನ್ನ ಡಿಫೆನ್ಸ್ ಎಸ್ಪಿರೆಂಟ್ಸ್ಗೆ ಏನು ಹೇಳ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ. ಇನ್ಮೇಲಾದರೂ ಸಿಕ್ಕ ಅಪರ್ಚುನಿಟಿಯನ್ನು ಮಿಸ್ ಮಾಡ್ಕೊಳ್ಬೇಡಿ. ಇದು ಕಳ್ಕೊಂಡ್ರೆ ಮತ್ತೆ ದೂರ ಹೋಗುತ್ತೆ. ಇದಕ್ಕೆ ರೆಡಿ ಆಗಕ್ಕೆ ಟ್ರೈ ಮಾಡಿರಿ. ಯಾರೆಲ್ಲ BSFಗೆ ರೆಡಿ ಆಗ್ತಾ ಇದ್ದೀರಾ, okay, yes sir, I am, ನಾನು BSFಗೆ ಅಪ್ಲಿಕೇಶನ್ ಅರ್ಜಿಯನ್ನು ಹಾಕ್ತೀನಿ, BSF ಅಂತ ಹೇಳ್ಕೇಶಂದ ಟೈಪ್ ಮಾಡಿಬಿಟ್ಟು ಕಮೆಂಟ್ನಲ್ಲಿ ಪ್ರತಿಯೊಬ್ಬರು ಕೂಡ ಒಂದು ಹಾರ್ಟ್ ಸಿಂಬಲನ್ನು ಹಾಕಿ. ಸೊ ನನ್ಗೆ ಖುಷಿ ಆಗುತ್ತೆ, ಓಕೆ, ನಮ್ಮ ಕರ್ನಾಟಕದಲ್ಲಿ ಕೂಡ ಇಷ್ಟೊಂದು ಜನ BSF ಅಂದರೆ ಯುದ್ಧ ಮಾಡೋಕೆ ರೆಡಿಯಾಗಿದ್ದಾರಾ, ಸೊ ಮಹಿಳೆಯರು ಕೂಡ ಇಷ್ಟೊಂದು ಜನ ರೆಡಿಯಾಗಿದ್ದಾರಾ, ಸೊ ಇವ್ರಿಗೆ ನಾನು ಇನ್ನಷ್ಟು ಸವಲತ್ತನ್ನು, ಇನ್ನಷ್ಟು ಇನ್ಫಾರ್ಮೇಷನನ್ನು ಕೊಡಬೇಕು ಅಂತ ನನಗೂ ಕೂಡ ಖುಷಿ ಆಗುತ್ತೆ. ಓಕೆ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ವಿಸಿಟ್ ಕೊಟ್ಟಿದ್ದೀರಾ, ಇದೇ ಮೊದಲ ಬಾರಿಗೆ ನೋಡ್ತಾ ಇದ್ದೀರಾ ಅಂತಂದರೆ ಸೊ ಒಂದು ಲೈಕ್ ಮಾಡಿ, ವಿಡಿಯೋನ ಪ್ರತಿಯೊಬ್ಬ ನಿಮ್ಮ ಸ್ನೇಹಿತನಿಗೆ WhatsApp group, Telegram ID, Instagram ID ಪ್ರತಿಯೊಂದರಲ್ಲಿ ಕೂಡ ವಿಡಿಯೋನ ಶೇರ್ ಮಾಡಿದರೆ ಅವನಿಗೆ ಕೂಡ ಹೆಲ್ಪ್ಫುಲ್ ಆಗ್ಬೋದಲ್ಲ, ಅವನಿಗೆ ಕೂಡ ಇನ್ಫಾರ್ಮೇಷನ್ ಗೊತ್ತಾಗ್ಬೋದಲ್ಲ. ನಮ್ಮ ಕರ್ನಾಟಕದಲ್ಲಿ ಎಷ್ಟೋ ಸ್ಟೂಡೆಂಟ್ಗಳ ಹತ್ರ ಫೋನ್ ಇರೋದಿಲ್ಲ, ಸೊ ಬಡತನದಿಂದ ಇರ್ತಾರ. ಸೊ ಅವ್ರಿಗೆ ಕೂಡ ಈ ಇನ್ಫಾರ್ಮೇಷನ್ನ ತಿಳಿಸ್ಕೊಡಿ, ಹೆಲ್ಪ್ಫುಲ್ ಆಗುತ್ತೆ. ನಿಮ್ಮಿಂದ ಆದ್ರೂ ಒಂದು ಜಾಬನ್ನು ಪಡೆದುಕೊಳ್ಬೋದು, ಅಂಥವರೇ ಜಾಸ್ತಿ ಆಗ್ಬೋದು ಈ BSFನಲ್ಲಿ. ಓಕೆ, ಕೆಳಗಡೆ ಕಾಣ್ತಿರ್ತಕ್ಕಂಥ ಸಬ್ಸ್ಕ್ರೈಬ್ ಬಟನ್ ಏನಿದೆಯಲ್ಲ, ಈ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ಕೊಳ್ಳಿ. ಸರ್, ನಾನು ವೇಟ್ ಜಾಸ್ತಿ ಇದ್ದೀನಿ, ನಾನು ಫಿಸಿಕಲಿ ಬರ್ಬೇಕು ಅನ್ಕೊಂಡಿದ್ದೀನಿ ಸರ್ ನಿಮ್ಮ ಅಕಾಡೆಮಿಗೆ. ಸೊ ನಮ್ಮ ಹತ್ರ ಈಗಾಗಲೇ ಫಿಸಿಕಲ್ ಬ್ಯಾಚ್ ಕೂಡ ಸ್ಟಾರ್ಟ್ ಆಗಿದೆ. ಫಿಸಿಕಲ್ಗೆ 5 ಕಿಲೋಮೀಟರ್ ರನ್ನಿಂಗ್ ಅನ್ನು ಓಡಿ ನಾನು ಫಿಸಿಕಲ್ ಮಾಡ್ಕೊಳ್ಬೇಕು ಸರ್, ನಾನು ಎಕ್ಸಾಮ್ ರೆಡಿ ಮಾಡ್ಕೊಳ್ಬೇಕು ಅನ್ಕೊಂಡಿದ್ರೆ ನಮ್ಮ ಹತ್ರ ಫಿಸಿಕಲ್ ಬ್ಯಾಚಸ್ ಕೂಡ ಸ್ಟಾರ್ಟ್ ಆಗಿದೆ, ಬಂದು ಜಾಯಿನ್ ಕೂಡ ಆಗ್ಬೋದು. ಎಕ್ಸಾಮ್ ಬ್ಯಾಚಸ್ ಅನ್ನು ಸ್ಟಾರ್ಟ್ ಮಾಡ್ತೀವಿ. ಸ್ಟಾರ್ಟ್ ಮಾಡಿದ ತಕ್ಷಣ ನಿಮಗೆ ಇನ್ಫಾರ್ಮೇಷನ್ ಕೂಡ ಕೊಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇದರ ಡೀಟೇಲ್ ಆಗಿರ್ತಕ್ಕಂಥ ಅಪ್ಡೇಟ್ ಅನ್ನು ಕೊಡ್ತೀನಿ. ಈ PDF ಏನಾದರೂ ಬೇಕಾಗಿದ್ರೆ ಕೆಳಗಡೆ ಕಾಣ್ತಿರ್ತಕ್ಕಂಥ ಟೆಲಿಗ್ರಾಮ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಟೆಲಿಗ್ರಾಮ್ ಲಿಂಕ್ ಅನ್ನು ಕೊಟ್ಟಿರ್ತೀನಿ, ಅಲ್ಲಿ ವಿಸಿಟ್ ಕೊಟ್ಟರೆ ಈ PDF ಕೂಡ ನಿಮ್ಗೆ ಅಲ್ಲಿ ಸಿಗ್ತದ. ಓಕೆ, ಎಲ್ಲರಿಗೂ ಕೂಡ ಆಲ್ the best, ಒಳ್ಳೇದಾಗಲಿ. Jai Hind, ಜೈ ಕರ್ನಾಟಕ.